ನಮಸ್ಕಾರ ಸ್ನೇಹಿತರೆ, ಈಶ್ವರನ ಬಗ್ಗೆ ಕೆಲವು ವಿಷಯ ಮತ್ತು ನಂದಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸೋಣ ಅಂತ ಮಾಡ್ತಾಯಿದ್ದೀನಿ. ಭಗವಂತನು ಪರಮೇಶ್ವರನ ವಾಹನವಾಗಿರುವ ನಂದಿಯು ಭಗವಂತನು ಭೂಲೋಕದಲ್ಲಿ ವ್ಯವಸಾಯ ಮಾಡುತ್ತಿರುವ ರೈತರು ಜನಸಾಮಾನ್ಯರನ್ನು ನೋಡಿ ನಂದಿಗೆ ಹೇಳಿ ಕಳಿಸುವನು ಏನಂತ, ವಾರದಲ್ಲಿ ಆರು ದಿನ ಸ್ನಾನ, ಒಂದು ದಿನ ಊಟ ಅಂತ ಹೇಳಿ ಕಳಿಸುವವರು ಶಿವನು ಭೂಲೋಕಕ್ಕೆ. ನಂದಿಯು ಅಲ್ಲಿಂದ ಬಂದು ಇಲ್ಲಿ ರೈತರು ಮತ್ತು ಜನಸಾಮಾನ್ಯರಿಗೆ ಏನಂತ ತಿಳಿಸುವರಂದರೆ, ವಾರದಲ್ಲಿ ಆರು ದಿನ ಊಟ, ಒಂದು ದಿನ ಸ್ನಾನ ಅಂತ ಹೇಳಿ ಬಂದಿರುವರು. ಅದೇ ರೀತಿಯಾಗಿ ರೈತರು ವಾರದಲ್ಲಿ ಆರು ದಿನ ಸ್ನಾನ ಮಾಡದೆ ಬರೀ ದುಡಿಮೆ ವ್ಯವಸಾಯ ಮಾಡಿಕೊಂಡೇ ಜೀವನ ಕಳೀತಾರೆ. ಯಾಕೆಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಅವರು ವ್ಯವಸಾಯಕ್ಕೆ ಹೋಗಲೇಬೇಕು. ಆದ ಕಾರಣ ಅವರು ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ. ಮುಂಜಾನೆ ಮೂರು ಗಂಟೆಗೆ ಹೋಗಿ ನೈಟು ಅಂದರೆ ಸಾಯ ಸಂಜೆ ಒಂದು ಐದು ಆರು ಗಂಟೆ ಏಳು ಗಂಟೆಗೆ ಬರ್ತಾರೆ. ಆಯಾಸ ಆಗಿರುತ್ತೆ, ಅದರಲ್ಲಿ ಕಷ್ಟವಾಗಿರುತ್ತೆ. ಆರು ದಿನ ವ್ಯವಸಾಯ ಮಾಡಿ ದುಡಿದು ಒಂದು ದಿನ ಸ್ನಾನ ಮಾಡುತ್ತಾರೆ. ಇದನ್ನು ಪರಶಿವನು ಮೇಲಿಂದ ನೋಡಿ ನಂದಿಗೆ ಹೇಳ್ತಾನೆ, ನಾನು ಏನು ಹೇಳಿದ್ದೆ, ನೀನು ಏನು ಮಾಡಿದ್ದೀಯ? ವಾರದಲ್ಲಿ ಆರು ದಿನ ಸ್ನಾನ, ಒಂದು ದಿನ ಊಟ ಅಂತ ನಾನು ಹೇಳಿದ್ದಲ್ಲಿ ನೀನು ಹೋಗಿ ಏನು ಅವರಿಗೆ ಅಂತ ಪರಶಿವನು ನಂದಿಯನ್ನು ಕೇಳುತ್ತಾನೆ. ಆಗ ನಂದಿಯು ತಡವಡಿಸುತ್ತಾ, ಕ್ಷಮೆ ಇರಲಿ ಪ್ರಭು, ನನ್ನ ಮರ ಮರೆವಿನಿಂದ ನಾನು ಈ ರೀತಿ ಮಾಡಿದ್ದೇನೆ ಅಂತ ಒಪ್ಪಿಕೊಳ್ಳುತ್ತಾರೆ. ಅದಕ್ಕೆ ಪರಿಹಾರವಾಗಿ ಪರಮೇಶ್ವರನು, ನೀನು ಆ ರೈತರಿಗೆ ಹೋಗಿ ಸಹಾಯ ಮಾಡಿ ಅವರ ಕೆಲಸಗಳನ್ನು ನೀನು ಮಾಡು ಅಂತ ನಂದಿಯನ್ನು ಬಸಪ್ಪನನ್ನು ಭೂಮಿಗೆ ಕಳಿಸಿಕೊಡುತ್ತಾರೆ. ಇದರಿಂದ ನಂದಿಯು ಪ್ರತಿಯೊಬ್ಬರ ಮನೆಯಲ್ಲಿ ಬಂದು ರೈತರಿಗೆ ಸಹಾಯ ಮಾಡಲು ಹಾಗೆ ಶುರುವಾಗುತ್ತದೆ. ಕಾಲಕ್ರಮಣದಲ್ಲಿ ಏನಾಗುತ್ತೆ ಅಂದರೆ, ನೇಗಿಲು ಉಳುವುದು, ಬಂಡಿ ಎಳೆಯುವುದು, ಭಾರವಾದ ವಸ್ತುಗಳನ್ನು ಎತ್ತಿಕೊಂಡು ಹೋಗುವುದು ಮತ್ತು ಎಣ್ಣೆಯ ಗಾಣವನ್ನು ಬೆಲ್ಲದ ಗಾಣದಲ್ಲಿ ಕೆಲಸ ಮಾಡಿ ವಾರದಲ್ಲಿ ಆರು ದಿನ ಸಹ ದುಡಿಮೆ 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 ದುಡಿದು ತಾನು ಸುಸ್ತಾಗಿ ರಾತ್ರಿಯಲ್ಲಿ ಪ್ರತಿದಿನ ಪರಶಿವನಿಗೆ ಹೋಗಿ ರೈತರ ಮೇಲೆ ಚಾಡಿ ಹೇಳುತ್ತಿದ್ದವು. ಏನಂತ ಚಾಡಿ ಹೇಳುತ್ತಿದ್ದವು? ಮಹಾಸ್ವಾಮಿಗಳೇ, ನನ್ನನ್ನು ಬೆಳಗ್ಗೆಯಿಂದ ಸಂಜೆಯವರೆಗೂ ತುಂಬ ಕಷ್ಟಗಳನ್ನು ಕೊಟ್ಟು ದುಡಿಮೆ ಮಾಡಿಕೊಳ್ಳುತ್ತಾರೆ, ದುಡಿಸಿಕೊಳ್ಳುತ್ತಾರೆ. ಆದರೆ ನನಗೆ ಒಂದು ಸ್ನಾನ ಇಲ್ಲ, ಒಂದು ಶೃಂಗಾರ ಇಲ್ಲ, ಏನು ಮಾಡೋದಿಲ್ಲ. ನನ್ನ ಈ ರೀತಿಯಲ್ಲಿ ರೈತರು ನನ್ನನ್ನು ಮಾಡುತ್ತಿದ್ದರೆ ನನ್ನ ಕೈಯಲ್ಲಿ ಆಗೋದಿಲ್ಲ ಸ್ವಾಮಿ, ನೀವು ಬಂದು ಒಂದು ದಿನ ನೋಡಬೇಕು, ನನಗೆ ನನ್ನ ಕಷ್ಟಗಳನ್ನು ತಿಳಿದುಕೊಳ್ಳಬೇಕು, ನನ್ನನ್ನು ತುಂಬ ಕಷ್ಟದಲ್ಲಿ ದೂಡುತ್ತಿದ್ದಾರೆ ರೈತರು, ಮಹಾಜನಗಳು ಎಲ್ಲರೂ, ದಯವಿಟ್ಟು ನನ್ನನ್ನು ಕಾಪಾಡಿ, ನೀವು ಬಂದು ಒಮ್ಮೆ ಪರಿಶೀಲನೆ ಮಾಡಬೇಕು ಅಂತ ಕೇಳಿದಾಗ, ಆಯಿತು ನಾನು ಒಂದೊಮ್ಮೆ ಬರುತ್ತೇನೆ ಹೋಗು ಅಂತ, ಒಂದು ದಿವಸ ನಾನು ಬರುತ್ತೇನೆ, ಆಗ ನೋಡುತ್ತೇನೆ ಅಂತ ಮಹಾಶಿವನು ಪರಮೇಶ್ವರನು ಆಜ್ಞೆ ಮಾಡುತ್ತಾನೆ ನಂದಿಗೆ. ಪರಮೇಶ್ವರನಿಗೆ ಗೊತ್ತು ಬಹಳ ಕಷ್ಟಪಡ್ತಾ ಇದ್ದಾರೆ ಬ ನಂದಿ ಅಂದ್ಬಿಟ್ಟು. ಯಾಕಂದರೆ ನಂದಿ ಮಾಡಿದ ಎಡವಟ್ಟಿನಿಂದ ನಂದಿ ರೈತರಿಗೆ ಸಹಾಯ ಮಾಡಲೆಂದು ಕಷ್ಟಪಡ್ತಿದ್ದಾರೆ ಅಂದ್ಬಿಟ್ಟು. ಆದರೂ ನನ್ನ ಈ ನಂದಿಯ ಮಾತನ್ನು ಕೇಳಿ ಒಮ್ಮೆ ಬರಬೇಕಂದುಕೊಂಡು ಪರಮೇಶ್ವರನಿಗೆ ಗೊತ್ತಲ್ವಾ, ಮಹಾಸಂಕ್ರಮಣ ಸಂಕ್ರಾಂತಿ ದಿನ ಭೂಮಿಗೆ ಬಂದರೆ ಹೇಗೆ ದನ ಕರುಗಳನ್ನು ರೈತರು ಶೃಂಗಾರ ಮಾಡಿರುತ್ತಾರೆ ಎಂಬುದು ಪರಶ್ ಪರಮೇಶ್ವರನಿಗೆ ಗೊತ್ತಿರುತ್ತೆ. ಸಂಕ್ರಾಂತಿಯ ದಿನ ಭೂಮಿಗೆ ಬಂದು ಎಲ್ಲ ನಂದಿಯನ್ನು ನೋಡುತ್ತಾರೆ. ನಂದಿಯು ತುಂಬ ಶುದ್ಧವಾಗಿ ರೇಷ್ಮೆ ವಸ್ತ್ರಗಳನ್ನು ಧರಿಸಿ, ಹೂವು ಹಣ್ಣುಗಳನ್ನು ಹಾಕಿಕೊಂಡು, ಕೆ ಕಾಲಿಗೆ ಗೆಜ್ಜೆಗಳನ್ನು ಕಟ್ಟಿಕೊಂಡು, ಕೊಂಬುಗಳಿಗೆ ಬಣ್ಣವನ್ನು ಬಳಿದುಕೊಂಡು ಅತಿ ಅದ್ಭುತವಾಗಿ ಸುಂದರವಾಗಿ ಬಹಳ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಆಗ ಪರಶಿವನು ಹೇಳ್ತಾನೆ, ನೀವು ದಿನಾ ರೀತಿ ದಿನಾ ನನ್ನ ಬಳಿ ಬಂದು ರೈತರ ಮೇಲೆ ಚಾಡಿ ಹೇಳ್ತಾ ಇದ್ದೀರಲ್ಲ, ನಾನೀಗ ಬಂದು ನೋಡಿದಲ್ಲಿ ನೀವು ಯಾವ ರೀತಿಯಲ್ಲಿದ್ದೀರಾ, ಎಷ್ಟು ಶೃಂಗಾರವಾಗಿದೆ, ನಿಮ್ಮ ಮೇಲೆ ಚಿನ್ನ, ರೇಷ್ಮೆ ವಸ್ತ್ರಗಳು, ಹೂವು, ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕಿ ನಿಮ್ಮನ್ನು ಎಷ್ಟು ಅದ್ಭುತವಾಗಿ ಪೂಜಿಸಿ ನಿಮ್ಮನ್ನು ಎಷ್ಟು ಶುಭ್ರವಾಗಿ ಇಟ್ಟುಕೊಂಡಿದ್ದಾರೆ. ಈ ರೀತಿಯಾಗಿ ಬಂದು ಅವರ ಮೇಲೆ ನೀವು ಅಪ ಅಪಪ್ರಚಾರ ಮಾಡ್ತೀರಾ ನನ್ನ ಬಳಿ ಪ್ರತಿದಿನ ಬಂದು. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನೀವು ಯಾರೂ ಬರಬಾರದು. ಆ ರೈತರಿಗೆ ಸಹಾಯ ಆಗಬೇಕೆಂದರೆ ನಿಮ್ಮನ್ನು ಕಳಿಸಿರೋದು. ನೀವು ಮಾಡಿರೋ ತಪ್ಪಿಗಾಗಿ ನೀವೇ ಅವರಿಗೆ ಸಹಾಯ ಮಾಡಿ ಅವರನ್ನು ಏಳಿಗೆ ಆಗುವಂತೆ ಮಾಡಿಕೊಡಬೇಕೆಂದು ಹೇಳಿ ಪರಶಿವನು.